ರೇಣುಕಾಸ್ವಾಮಿ ಪತ್ನಿಗೆ ಸರ್ಕಾರಿ ಕೆಲಸ ಕೊಡುವಂತಹ ವಿಚಾರಕ್ಕೆ ಮುಖ್ಯಮಂತ್ರಿಗಳು ಸ್ಪಂದಿಸಿರುವ ವಿಚಾರಕ್ಕೆ ಪರ ವಿರೋಧದ ಚರ್ಚೆಗಳು ಶುರುವಾಗಿವೆ. ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಕೊಡಿಸುವಂತೆ ದೌರ್ಜನ್ಯಕ್ಕೆ ಒಳಗಾಗಿ ಕೊಲೆಯಾಗಿರುವ ಯುವತಿ ಸೌಜನ್ಯಾಳ ಕುಟುಂಬಕ್ಕೂ ನ್ಯಾಯ ಕೊಡಿಸಿ ಅಂತ ಸಾರ್ವಜನಿಕರು ಬೇಡಿಕೆ ಇಡ್ತಾ ಇದ್ದಾರೆ. ಸೌಜನ್ಯಾಳ ಕುಟುಂಬಕ್ಕೂ ಸರ್ಕಾರಿ ಕೆಲಸ ಕೊಡಿಸಿ, ಜೊತೆಗೆ ಆಕೆಯ ಸಾವಿಗೂ ನ್ಯಾಯ ಕೊಡಿಸಿ ಅಂತ ಜನಸಾಮಾನ್ಯರು ಆಗ್ರಹಿಸ್ತಾ ಇದ್ದಾರೆ. ಯಾವ ರೀತಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಬಗ್ಗೆ ಕಾಳಜಿ ವಹಿಸಿ ಕಾನೂನು ಹೋರಾಟ ನಡೆಸಲಾಗ್ತಾ ಇದೆಯೋ ಅದೇ ರೀತಿಯ ಕೆಲಸ ಸೌಜನ್ಯ ಕೊಲೆ ಕೇಸ್ ವಿಚಾರದಲ್ಲೂ ನಡೀಲಿ ಅಂತ ಜನ ಒತ್ತಾಯಿಸ್ತಾನೆ ಇದ್ದಾರೆ. ಜೊತೆಗೆ ನಟ ದರ್ಶನ್ ರೇಣುಕಾಸ್ವಾಮಿ ಕುಟುಂಬಕ್ಕೆ ಸಹಾಯ ಮಾಡಿದ್ದಾರೆ ಎನ್ನುವಂತಹ ಒಂದಷ್ಟು ಸುಳ್ಳು ಸುದ್ದಿಗಳು ಕೂಡ ಇತ್ತೀಚೆಗೆ ವೈರಲ್ ಆಗ್ತಾ ಇವೆ. ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಈ ಸ್ಟೋರಿಯಲ್ಲಿ ನೋಡ್ತಾ ಹೋಗೋಣ. ಬೆನ್ನು ನೋವಿಗೆ ಚಿಕಿತ್ಸೆ ಪಡಿತಾ ಇರುವಂತಹ ನಟ ದರ್ಶನ್ ತೂಗುದೀಪ್ ಅವರನ್ನ ಕೊಲೆಯಾಗಿರುವ ರೇಣುಕಾಸ್ವಾಮಿ ಕುಟುಂಬದವರು ಭೇಟಿ ಮಾಡ್ತಾರಾ? ದರ್ಶನ್ ತೂಗುದೀಪ್ ಅವರ ಆರೋಗ್ಯ ವಿಚಾರಿಸ್ತಾರಾ? ಹೀಗೊಂದು ಸುದ್ದಿ ಸೋಷಿಯಲ್ Media ದಲ್ಲಿ ಇತ್ತೀಚೆಗೆ ಭಾರಿನೇ ವೈರಲ್ ಆಗಿತ್ತು. ಇಷ್ಟೇ ಅಲ್ಲದೆ ದರ್ಶನ್ ರೇಣುಕಾಸ್ವಾಮಿ ಕುಟುಂಬಕ್ಕೆ ರಹಸ್ಯವಾಗಿ ಸಹಾಯ ಮಾಡಿದ್ದಾರೆ ಎನ್ನುವ ಸುಳ್ಳು ಸುದ್ದಿ ಕೂಡ ಪ್ರಚಾರ ಪಡೆದುಕೊಂಡಿತ್ತು. ಇವೆಲ್ಲದರ ನಡುವೆ ಹುಚ್ಚು ಅಭಿಮಾನಿಯೊಬ್ಬ ದರ್ಶನ್ ಅವರ ಪ್ರತಿ ಅಭಿಮಾನಿಯಿಂದ ನೂರ ಐವತ್ತು ರೂಪಾಯಿಗಳನ್ನ ಸಂಗ್ರಹಿಸಬೇಕು ಅಂತ ಸಲಹೆ ಕೊಟ್ಟಿದ್ದ ವಿಡಿಯೋ ಕೂಡ ವೈರಲ್ ಆಗಿತ್ತು. ದರ್ಶನ್ ಅವರಿಗೆ ರಾಜ್ಯದಲ್ಲಿ ಸುಮಾರು ಒಂದು ಕೋಟಿಗೂ ಹೆಚ್ಚು ಅಭಿಮಾನಿಗಳು ಇದ್ದಾರೆ. ಇವರೆಲ್ಲ ದರ್ಶನ್ ಅವರ ಸಿನಿಮಾ ನೋಡಲು ನೂರ ಐವತ್ತು ರೂಪಾಯಿ ಕೊಟ್ಟು ಚಿತ್ರಮಂದಿರಗಳಿಗೆ ಹೋಗ್ತಾರೆ. ಈ ಬಾರಿ ಅದೇ ನೂರೈವತ್ತು ರೂಪಾಯಿ ಹಣವನ್ನ ಪ್ರತಿಯೊಬ್ಬರೂ ಕೊಲೆಯಾಗಿರುವ ರೇಣುಕಾಸ್ವಾಮಿ ಕುಟುಂಬಕ್ಕೆ ನೀಡಬೇಕು. ಇದರಿಂದ ಸುಮಾರು ನೂರ ಐವತ್ತು ಕೋಟಿ ರೂಪಾಯಿಗಳು ರೇಣುಕಾಸ್ವಾಮಿ ಕುಟುಂಬಕ್ಕೆ ಸಿಗುತ್ತೆ ಅಂತ ಸಿನಿಮಾ ಅಭಿಮಾನಿಯೊಬ್ಬ ವಿಡಿಯೋದಲ್ಲಿ ಮಾತನಾಡಿದ್ದ. ಈ ಮಾತು ಕೂಡ ಫುಲ್ ಟ್ರೋಲ್ಗೆ ಒಳಗಾಗಿತ್ತು. ಇವೆಲ್ಲದಕ್ಕೂ ಮೊದಲು ದರ್ಶನ್ ರೇಣುಕಾಸ್ವಾಮಿ ಕುಟುಂಬಕ್ಕೆ ಐದು ಕೋಟಿ ಆರ್ಥಿಕ ಸಹಾಯ ಮಾಡ್ತಾರೆ. ದರ್ಶನ್ ರೇಣುಕಾಸ್ವಾಮಿ ಮನೆಯವರಿಗೆ ಪ್ರತಿ ತಿಂಗಳು ಹತ್ತು ಲಕ್ಷ ರೂಪಾಯಿ ಧನ ಸಹಾಯ ಮಾಡ್ತಾರೆ. ದರ್ಶನ್ ಅವರ ಅಭಿಮಾನಿಗಳು ಸೇರಿ ಐದು ಕೋಟಿ ರೂಪಾಯಿಗಳನ್ನ ರೇಣುಕಾಸ್ವಾಮಿ ಕುಟುಂಬಕ್ಕೆ ನೀಡ್ತಾರೆ ಎನ್ನುವ ಆಧಾರರಹಿತ ಸುದ್ದಿಗಳನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಡಲಾಗಿತ್ತು. ಈ ತರಹದ ಸುದ್ದಿಗಳನ್ನ ಯಾರು ಹರಿಬಿಡ್ತಾರೋ ಗೊತ್ತಿಲ್ಲ. ಒಟ್ಟಾರೆ ಇವೆಲ್ಲ ನಾನ್ಸೆನ್ಸ್ ಸುದ್ದಿಗಳು ಅನ್ನೋದನ್ನ ಅರ್ಥಕೊಳ್ಳೋದಕ್ಕೆ ಜನರು ಹೆಚ್ಚು ಸಮಯ ತೆಗೆದುಕೊಳ್ಳುವುದಿಲ್ಲ. ಎಲ್ಲ ವಿಷಯಗಳಿಗಿಂತಲೂ ಹೆಚ್ಚು ಇಂಟ್ರೆಸ್ಟಿಂಗ್ ಅನ್ಸಿದ್ ಮಾತ್ರ ರೇಣುಕಾಸ್ವಾಮಿ ಪತ್ನಿಗೆ ಸರ್ಕಾರಿ ಉದ್ಯೋಗ ಕೊಡುವಂತೆ ಸಿಎಂ ಸಿದ್ದರಾಮಯ್ಯ ಅವರ ಬಳಿ ರೇಣುಕಾಸ್ವಾಮಿ ಪೋಷಕರು ಮನವಿ ಮಾಡಿರುವ ವಿಚಾರ. ರೇಣುಕಾಸ್ವಾಮಿ ಪತ್ನಿಗೆ ಸರ್ಕಾರಿ ಕೆಲಸ ಕೊಡಿಸಬೇಕು ಎನ್ನುವಂತಹ ವಿಚಾರ ವೈರಲ್ ಆಗ್ತಾ ಇದ್ದಂತೆ ದರ್ಶನ್ ಅಭಿಮಾನಿಗಳು ಸೇರಿದಂತೆ ಸಾರ್ವಜನಿಕ ವಲಯದಲ್ಲಿ ಟೀಕೆ ಟಿಪ್ಪಣಿ ವ್ಯಕ್ತವಾಗಿತ್ತು. ರೇಣುಕಾಸ್ವಾಮಿ ಏನ್ ದೇಶಕ್ಕಾಗಿ ಹೋರಾಡಿ ಸತ್ನ ಅಂತ ಜನ ಪ್ರಶ್ನೆ ಮಾಡಿದ್ರು. ರೇಣುಕಾಸ್ವಾಮಿ ಪತ್ನಿ ಅಮಾಯಕಿ ಮತ್ತು ಅವನ ತಂದೆ ತಾಯಿ ಕೂಡ ಯಾವುದೇ ತಪ್ಪು ಮಾಡಿಲ್ಲ ಅನ್ನೋದು ಒಪ್ಪುವ ಮಾತು. ಈಗಾಗಲೇ ರೇಣುಕಾಸ್ವಾಮಿ ಸಾವಿಗೆ ಪರಿಹಾರವಾಗಿ ಒಂದಿಷ್ಟು ನೆರವುಗಳು ಅವರ ಮನೆಗೆ ತಲುಪಿವೆ. ಬೇಕಿದ್ರೆ ಅನುಕೂಲಸ್ಥರು ಇನ್ನಷ್ಟು ಆರ್ಥಿಕ ನೆರವನ್ನ ಆ ಕುಟುಂಬಕ್ಕೆ ನೀಡಿದ್ರೆ ಯಾರ ವಿರೋಧವೂ ಇರೋದಿಲ್ಲ. ಆದರೆ ಕಾಮುಕ ರೇಣುಕಾಸ್ವಾಮಿ ಕುಟುಂಬಕ್ಕೆ ಸರ್ಕಾರಿ ನೌಕರಿ ಕೊಡುವ ಪ್ರಸ್ತಾಪಕ್ಕೆ ವಿರೋಧ ವ್ಯಕ್ತವಾಗ್ತಾ ಇದೆ. ಅವನೇನು ದೇಶಕ್ಕಾಗಿ ಹೋರಾಡಿ ಪ್ರಾಣ ಕಳೆದುಕೊಂಡಿದ್ದಾನ ಅಂತ ಜನ ಪ್ರಶ್ನೆ ಮಾಡ್ತಿದ್ದಾರೆ. ಇನ್ನು ರೇಣುಕಾಸ್ವಾಮಿ ಪತ್ನಿಗೆ ಸರ್ಕಾರಿ ಕೆಲಸ ಕೊಡಿ ಅಂತ ಸಿಎಂ ಸಿದ್ದರಾಮಯ್ಯ ಅವರ ಬಳಿ ರೇಣುಕಾಸ್ವಾಮಿ ಪೋಷಕರು ಮನವಿ ಮಾಡಿರುವ ವಿಚಾರಕ್ಕೆ ವಿರೋಧ ವ್ಯಕ್ತವಾಗ್ತಾ ಇದೆ. ರೇಣುಕಾಸ್ವಾಮಿ ಅನ್ಯಾಯದ ವಿರುದ್ಧ ಹೋರಾಟ ಮಾಡಿ ತೀರು ಹೋಗಿದ್ದಲ್ಲ, ಮರ್ಮಾಂಗವನ್ನ ತೋರಿಸಿ ಅದರಿಂದ ಕೊಲೆಯಾದ ಇಂಥವರಿಗೆ ಸರ್ಕಾರಿ ಕೆಲಸ ಕೊಡೋದಾದ್ರೆ ಎಲ್ಲ ಕಾಮುಕರಿಗೂ ಒಂದು ಸರ್ಕಾರಿ ಕೆಲಸ ಕೊಡಿಸಿ ಅಂತ ಜನ ಸಾಮಾಜಿಕ ಜಾಲತಾಣಗಳಲ್ಲಿ ಕಮೆಂಟ್ ಹಾಕ್ತಿದ್ದಾರೆ. ಇನ್ನು ಅನೇಕರು ಸೌಜನ್ಯ ತಂದೆ ತಾಯಿಗೂ ಇದೇ ರೀತಿ ನ್ಯಾಯ ಕೊಡಿಸಿ ಸರ್, ಆ ಕೊಲೆ ಆರೋಪಿಗೆ ಇದೇ ರೀತಿಯ ಶಿಕ್ಷೆ ಆಗಬೇಕು ಅಂತ ಸಿಎಂ ಬಳಿ ಮನವಿ ಮಾಡ್ತಾ ಇದ್ದಾರೆ. ಇನ್ನು ರೇಣುಕಾಸ್ವಾಮಿ ಕುಟುಂಬದವರು ಮುಗ್ಧರು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ರೇಣುಕಾಸ್ವಾಮಿ ಮಾಡಿದ ತಪ್ಪಿಗೆ ಅವನ ಕುಟುಂಬ ಆತನನ್ನ ಕಳೆದುಕೊಂಡು ಸಾಕು ಎನ್ನುವಷ್ಟು ನೋವನ್ನ ಅನುಭವಿಸಿದೆ. ಈ ಹಿಂದೆ ದರ್ಶನ್ ನಾನು ಜಾಮೀನಿನ ಮೇಲೆ ಜೈಲಿನಿಂದ ಹೊರಬಂದ ಬಳಿಕ ತಮ್ಮ ಕುಟುಂಬದ ಜೊತೆ ರೇಣುಕಾಸ್ವಾಮಿ ಮನೆಗೆ ಭೇಟಿ ನೀಡ್ತೇನೆ ಅಂತ ಆಪ್ತರ ಬಳಿ ಹೇಳ್ಕೊಂಡಿದ್ದಾರೆ ಎನ್ನುವ ಸುದ್ದಿ ಹರಿದಾಡಿತ್ತು. ಈ ಬಗ್ಗೆ ಸಂದರ್ಶನವೊಂದರಲ್ಲಿ ಮಾತನಾಡಿದ ರೇಣುಕಾಸ್ವಾಮಿ ತಂದೆ, ನಾವು ಜಂಗಮರು, ನಮ್ಮ ಮನೆಗೆ ಯಾರೇ ಬಂದರೂ ಸ್ವಾಗತಿಸ್ತೇವೆ, ಅದು ನಮ್ಮ ಧರ್ಮ ಅಂತ ಹೇಳ್ಕೊಂಡಿದ್ರು. ಇದು ಅವರ ಸಜ್ಜನಿಕೆಗೆ ಸಾಕ್ಷಿಯಾಗಿತ್ತು. ಒಟ್ಟಾರೆ ತಪ್ಪು ಮಾಡಿದವರಿಗೆ ಶಿಕ್ಷೆಯಾಗಲಿ ಅನ್ನೋದೇ ಎಲ್ಲರ ಬೇಡಿಕೆ. ಆದರೆ ರೇಣುಕಾಸ್ವಾಮಿ ಕುಟುಂಬಕ್ಕೆ ಸರ್ಕಾರಿ ಕೆಲಸ ಯಾಕೆ ಎನ್ನುವುದು ಹಲವರ ಪ್ರಶ್ನೆ. Bureau report, Praja Marga News.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.